ಡಿಸೆಂಬರ್ನಲ್ಲಿ ಹದಿನಾರು ದಿನಗಳ ಕಾಲ ಪಟ್ಟಣ ಪಂಚಾಯತ್ ನೌಕರರು ಕಾಯಮಾತಿಗೆ ಒತ್ತಾಯಿಸಿ ಇಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡಿದ್ರು.
ಕೂತ್ಕೊಳ್ಳಿ, ತೊಂದರೆ ಇಲ್ಲ, ಕೂತ್ಕೊಂಡು ಇಲ್ಲಿ.
ಆ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲಾ ಯೋಜನಾ ನಿರ್ದೇಶಕರು ಸಹ ಭೇಟಿ ಕೊಟ್ಟು ಎಲ್ಲ ರೀತಿ ಕ್ರಮ ವಹಿಸ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟು ಆ ಪತ್ರವನ್ನು ಕೊಟ್ಟಿದ್ರು. ಆದ್ರೆ ಎರಡು ತಿಂಗಳ ಈಗ ಐದು ತಿಂಗಳು ಕಳೆದ್ರು ಸಹ ಪೌರ ಕಾರ್ಮಿಕರ ಕಾಯಮಾತಿ ಆಗಿಲ್ಲ. ಹಾಗಾಗಿ ಅವರ ಕಾಯಮಾತಿ ಆಗುವವರೆಗೂ ಪೌರ ಕಾರ್ಮಿಕರು ತಮ್ಮ ಧರಣಿ ಮುಷ್ಕರವನ್ನ ಮುಂದುವರಿಸ್ತಾರೆ. ಸರ್ಕಾರ ಈ ಕೂಡಲೇ ಇವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಹಾಗಾಗಿ ಪೌರ ಕಾರ್ಮಿಕರು ತಾವು ನಿರ್ವಹಿಸುತ್ತಿದ್ದ ಎಲ್ಲಾ ಕೆಲಸಗಳನ್ನ ಇವತ್ತು ಬಂದ್ ಮಾಡಿ, ಪಟ್ಟಣದಲ್ಲಿ ಶುಚಿತ್ವ ಆಗಲಿ, ನೀರು ಸರಬರಾಜು ಆಗ್ಲಿ, ಇನ್ನಿತರ ಎಲ್ಲಾ ಕೆಲಸಗಳನ್ನ ಬಂದ್ ಮಾಡಿ ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ. ಸರ್ಕಾರ ಇದನ್ನ ತೀವ್ರವಾಗಿ ಪರಿಗಣಿಸ್ಬೇಕು, ಅವ್ರನ್ನ ಕಾಯಂ ಕೊಡಿಸ್ಬೇಕು.